ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಪುರಿ ಜೋಡಿ ಬೆಟಗೇರಿ ಚಟ್ನಿ ಭಾಳಷ್ಟು ಜನರು ಇಷ್ಟಪಟ್ಟಿದ್ರಿ. ಹೀಗಾಗಿ ನಾನು ಅದನ್ನ ಮಾಡಿ ತೋರ್ಸಕತ್ತೀನಿ. ಮತ್ತೊಮ್ಮೆ ಯಾರು ನೋಡಿಲ್ಲ ನೋಡಿಕೊಂಡು ಒಂದ್ಸಾರಿ ಮಾಡಿ ನೋಡ್ರಿ. ಭಾಳ ಮಸ್ತ್ ಇರ್ತೈತಿ ಇದು, ಪುರಿ ಜೋಡಿ ಸಖತ್ತಾಗಿರ್ತೈತಿ. ಈಗ ನಾನು ಒಂದು ಪ್ಯಾನ್ ತೊಗೊಂಡೀನಿ, ಅದಕ್ಕೆ ಎಣ್ಣೆ ಹಾಕೊಳಕತ್ತೀನಿ. ಒಂದು ಸ್ವಲ್ಪ ಎಣ್ಣೆ ಮುಂದಿರ್ಬೇಕ್ರಿ ಇದಕ್ಕೆ, ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ಇರ್ಬೇಕು. ಈಗ ಎಣ್ಣೆ ಕಾಯಲಿ. ಈಗ ಸಾಸಿವೆ ಹಾಕ್ಕೊಂಡೇನಿ ರೀ ಸ್ವಲ್ಪ, ಒಂದು ಅರ್ಧ ಚಮಚ, ಟೀ ಚಮಚ ಅಂತೀವಲ್ಲ, ಟೀ ಚಮಚದಿಂದ ಅರ್ಧ ಚಮಚ. ಚಟ್ಪಟ್ ಅಂತ ಸಿಡಿಲಿ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನಿ. ಅಂದರೆ ಇದಕ್ಕೆ ಹಾಕೋಂಥ ಈರುಳ್ಳಿ, ಒಂದು ಸ್ವಲ್ಪ ಈರುಳ್ಳಿ ಪ್ರಮಾಣನೂ ಜಾಸ್ತಿ ತೊಗೋಬೇಕು. ಕರಿಬೇವು ಮತ್ತು ಮೆಣಸಿನ್ಕಾಯಿನೂ ಜಾಸ್ತಿ ಇರಬೇಕು, ಖಾರ ಖಾರವಾಗಿರ್ಬೇಕು. ಇದು ಅಂದ್ರೆ ಚೆನ್ನಾಗಿರ್ತೈತಿ. ಈಗ ನೋಡಿರಿ, ಕರಿಬೇನ ಸಣ್ಣಗೆ ಕಟ್ ಮಾಡಿದ್ದು ಹಾಕೊಳಕತ್ತೀನಿ. ಕರಿಬೇ ಆದಮೇಲೆ ಈರುಳ್ಳಿ ಸಣ್ಣಗೆ ಕಟ್ ಮಾಡಿರ್ಬೇಕು ಇದನ್ನು, ಈರುಳ್ಳಿನ ಮಾತ್ರ. ಈಗ ನೋಡಿರಿ, ಸಣ್ಣ ಕಟ್ ಮಾಡಿದ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕೊಳಕತ್ತೀನಿ. ಒಂದು ಸ್ವಲ್ಪ ಖಾರ ಇರೋಂಥದ್ದು ಹಸಿಮೆಣ್ಸಿನ್ಕಾಯಿ ತೊಗೊಳ್ರಿ. ಈಗ ಚಲೋತ್ನಾಗ ಬೇಯಿಸ್ಕೋಬೇಕಿದ್ನ ಎಣ್ಣೆ ಒಳಗೆ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಎಲ್ಲನೂ, ಈ ಮೆಣಸಿನ್ಕಾಯಿ ಆಗಲಿ ಮತ್ತು ಈರುಳ್ಳಿ ಆಗಲಿ ಎಲ್ಲನೂ ಚಲೋತ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಭಾಳ ಸಿಂಪಲ್ ಐತಿ ಇದು ಮಾಡೋದು. ಪಟ್ಟಂತ ಹೇಳಿ 5 ನಿಮಿಷದಾಗ ಮಾಡ್ಕೊಂಬಿಡ್ಬೋದು. ಚಪಾತಿ ಜೋಡಿನೂ ತಿನ್ಬೋದು ನೀವು. ಈಗ ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪಾದ್ಮೇಲೆ ಸ್ವಲ್ಪ ಅರಿಶಿನದ ಪೌಡ್ರು ಹಾಕ್ಕೋಬೇಕು. ಮಿಕ್ಸ್ ಮಾಡ್ಕೊಳೋಣ. ಲಾಸ್ಟಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು ಮತ್ತು ನಿಂಬೆ ರಸ ಹಾಕ್ಕೋಬೇಕು ಇದಕ್ಕೆ. ಈಗ ಫ್ರೈ ಮಾಡ್ಕೊಳಕತ್ತೀನಿ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಆಲ್ ಅನ್ನೋ ಆಪ್ಷನ್ ಬರುತ್ತೆ. ಅಂದ್ರೆ ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಬಂದು ಮುಟ್ತಾವು, ಅವಾಗ ನೀವು ನೋಡ್ಬೋದು ಅಂತ. ಬೇರೆ ಬೇರೆ ವಿಡಿಯೋಸ್ ಕೂಡ ನಾನು ಮಾಡಿದ್ದೀನಿ, ನೋಡ್ಬೋದು. ಈಗ ನಾನು ಶುಗರ್ ಹಾಕೊಳಕತ್ತೀನಿ. ಸ್ವಲ್ಪ ಭಾಳ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡೀನಿ. ಈ ಕಡೆ ನೋಡಿರಿ, ಮಿಕ್ಸರ್ ಜಾರ್ ತೊಗೊಂಡೀನಿ. ನಿಮ್ಗೆ ಎಷ್ಟು ಪ್ರಮಾಣ ಬೇಕಲ್ಲ ಅಷ್ಟು ಪ್ರಮಾಣ ಮಾಡ್ಕೊಳ್ರಿ. ನಾನು ಸ್ವಲ್ಪ ಒಂದು ಸಣ್ಣ ಬಟ್ಲದಿಂದ ಒಂದು ಬಟ್ಲ ಮಾಡ್ಕೊಳಕತ್ತೀನಿ ಚಟ್ನಿನ. ಈಗ ಪುಟಾಣಿ, ಇವು ಪುಟಾಣಿ ಕಡಲೆ ಪಪ್ಪ ಅಂತೀರಲ್ಲ ಅವು ಹಾಕ್ಕೊಂಡು ಇದನ್ನ ಸಣ್ಣಗೆ ಪುಡಿ ಮಾಡ್ಕೊಂಬರ್ಬೇಕು. ಈಗ ರೆಡಿ ಆಯ್ತು. ಇದನ್ನು ನೀವು ಸಣ್ಣಗೆ ಇರಬೇಕಿದು, ಇಲ್ಲ ಅಂದ್ರೆ ಜರಡಿ ಹಿಡ್ಕೊಂಬಿಡ್ರಿ. ಈಗ ಒಂದು ಬಟ್ಲಿಗೆ ನಾನು ಇದನ್ನು ಹಾಕ್ಕೊಳಕತ್ತೀನಿ. ಹಾಕ್ಕೊಂಡಾದ್ಮೇಲೆ ಈಗ ನಾನು ಒಗ್ಗರಣೆ ಮಾಡಿಟ್ಟೇನಲ್ಲ, ಆ ಒಗ್ಗರಣೆನ ಈ ಪುಡಿ ಪುಟಾಣಿ ಪುಡಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಗಟ್ಟಿನೂ ಇರಬಾರ್ದು, ನೀರಾಗಿಯೂ ಇರಬಾರ್ದು, ತೆಳ್ಳಗಿಯೂ ಇರಬಾರ್ದು, ಮೀಡಿಯಮ್ ಇರಲಿ. ನಾ ತೋರಿಸ್ತೇನೆ ಈಗ ಯಾವ ಥರ ಅಂಥೇಳಿ. ಇದಕ್ಕೊಂದು ಸ್ವಲ್ಪ ನಿಂಬೆ ರಸ ಹಾಕ್ಕೊಳಕತ್ತೀನಿ, ಅಂದ್ರೆ ಟೇಸ್ಟು ಚಲೋ ಇರ್ತೈತಿ. ನಿಂಬೆ ರಸ ಹಾಕಲೇಬೇಕು, ಸಕ್ಕರೆನೂ ಹಾಕಬೇಕು. ಒಂದು ಅರ್ಧ ಹೋಳು ನಿಂಬೆ ರಸನ ನಾನು ಇದಕ್ಕೆ ಒಗ್ಗರಣೆ ಒಳಗೆ ಸೇರಿಸ್ಕೊಳಕತ್ತೀನಿ. ಮಿಕ್ಸ್ ಮಾಡಿಕೊಂಡು ಈಗ ಪುಟಾಣಿ ಪುಡಿ ಒಳಗೆ ಸೇರಿಸ್ಕೊತೇನೆ ನೋಡಿರಿ.
ಈಗ ಒಗ್ಗರಣೆ ಪ್ಯಾನ್ ಒಳಗನ ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಳೋದು. ಭಾಳ ಸಿಂಪಲ್ ಐತಿ, ಒಂದು ಸಾರಿ ಮಾಡಿಕೊಂಡು ಪುರಿ ಜೋಡಿ ತಿನ್ನಿರಿ, ಭಾಳ ರುಚಿ ಇರ್ತೈತಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಈಗ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ಎಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ, ಮಿಕ್ಸ್ ಮಾಡಿಕೊಂಡು ಕಡಿಮೆ ಬಿದ್ದರೆ ಹಾಕ್ಕೊಳ್ರಿ. ಭಾಳ ನೀರೂ ಇರಬಾರ್ದು ಈ ಚಟ್ನಿ, ಅತಿ ಗಟ್ಟಿನೂ ಇರಬಾರ್ದು. ಈಗ ನೋಡಿರಿ ಮಿಕ್ಸ್ ಮಾಡ್ಕೊಂಡೀನಿ. ಇನ್ನೊಂದು ಸ್ವಲ್ಪ ನೀರು ಬೇಕನ್ನಿಸ್ತು, ಹೀಗಾಗಿ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳಕತ್ತೀನಿ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರೆಡಿ ಆಕತಿ. ಏನೂ ಇದು ಕುದಿಸೋದಿಲ್ಲ, ಏನೂ ಇಲ್ಲ, ಇಷ್ಟ ನೋಡ್ರಿ. ಇದು ಸಿಂಪಲ್ಲಾಗಿ ಮಾಡ್ಕೊಂಡ್ಬಿಡ್ಬೋದು 5 ನಿಮಿಷದಾಗ. ನೋಡಿದ್ರನ ತಿನ್ಬೇಕು ಅನಿಸ್ತತಿ. ಭಾಳಷ್ಟು ಜನರು ನೋಡಿರಿ ಬೆಟಗೇರಿ ಚಟ್ನಿ, ನಾನು ಹಿಂದೆ ಕೂಡ ಮಾಡಿದ್ದೆ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ.